ಇಲ್ಲ ಜಿದ್ದಾದಿತಿ ಆಗಿಲ್ಲ ರೀ ಕೆಲವೊಂದು ತಾಲೂಕು ಕಷ್ಟ ಆಗ್ಬೋದು ಯಾಕಂದ್ರೆ ನಾವು ಏನಿಲ್ಲ ಖಾನಾಪುರ್ ಸ್ಟಾರ್ಟ್ ಮಾಡಿ ನಿಪ್ಪಾನು ಇವತ್ತು ಸಮಾರೋಪ ಮಾಡಿ ಹನ್ನೊಂದು ತಾಲೂಕು ಆಯ್ತು ನಮ್ಮದ್ರೆ ಸೊ ಇನ್ನೊಂದು ಅದರ್ಸ್ ಒಂದು ಮೀಟಿಂಗ್ ಮಾಡಿದರೆ ಅದ ಆಗಸ್ಟ್ ಎಂಡಿಂಗ್ ಮಾಡ್ತಾರೆ ಸೊ ಜಿದ್ದಾದಿತಿಥಿ ಏನಿಲ್ಲ ರೀ ಸಮಾಧಾನದಲ್ಲಿ ನಾನು ಏನಿಲ್ಲ ಶಾಂತಲಿ ಚುನಾವಣೆ ಮಾಡಬೇಕಂತ ನಮ್ದೆಲ್ಲ ಇಚ್ಛಾ ಅದೇ ರೀ ಅಂದರೆ ಎಲ್ಲರೂ ಏನಿಲ್ಲ ಇದು ಹೇಗೆ ರೀ ಸತೀಶ್ ಜಾರಕಿಹೊಳಿ ಅವ್ರು ರೀ ಪ್ರಭಾಕರ್ ಕೋರೆ ಸಾವುಕಾರ್ರು ಲಕ್ಷ್ಮಣ್ ಸೌದಿ ಅವರು ರಮೇಶ್ ಜಾರಕಿಹೊಳಿ ಅವರು ಅಣ್ಣಾ ಸಬ್ ಜೊಲ್ಲೆ ಎಲ್ಲರೂ ಟೀಮ್ ಎಮ್ ಎಲ್ ಎಗಳು ಎಕ್ಸ್ ಎಮ್ ಎಲ್ ಎಲ್ಲ ಕರ್ಕೊಂಡು ಸಮಾಧಾನ ಎಲೆಕ್ಷನ್ ಮಾಡಬೇಕು ಜಿದ್ದಾದಿದ್ದೆ ಆಗಬಾರ್ದು ಜಿದ್ದಾದಿದ್ದೆ ಆದರೆ ರೈತರಿಗೆ ಸೊಸೈಟಿಗೆ ತೊಂದರೆ ಆಗ್ತೈತೆ ಅಂತೇಳಿ ಎಲ್ಲರೂ ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಸಕ್ಸಸ್ ಆಗ್ತು ಅಂತೇಳಿ ಕಾನ್ಫಿಡೆನ್ಸ್ ಇದಾರೆ ಅಷ್ಟು ಮೇರೆ ಕೆಲವೊಂದು ತಾಲೂಕಿಗೆ ಚುನಾವಣೆ ಆದರೂ ಆಗ್ಬೋದು ಚುನಾವಣೆ ಆತಂದ್ರೆ ಭಾರಿ ತಾಕತ್ಲೆ ಚುನಾವಣೆ ಮಾಡ್ತೇವೆ ಹ್ಞೂ ಬನರಾಜಕೀಯ ನಮ್ದೊಂದು ಗ್ರೂಪ್ ಇದ್ದೇ ಇದ್ರಿ ಮತ್ತು ಇದು ಮೀರಿವ್ರಿ ಸೊ ಕೆಲವೊಂದು ಇನ್ನೊಂದು ಗುಂಪಾದರೂ ನಾವೇನು ಯಾಕಂದ್ರೆ ರಾಜಕಾರಣದಾಗ ರೀ ಅವ್ರಿಗೂ ಎಲ್ಲ ನಿಲ್ಬೇಕಂತ ಇರ್ತಾರೆ ಈಗ ನಿಲ್ಲ ಅವ್ರೊಬ್ಬರ ಒಂದು ಕಡೆ ಮೂರು ನಾಲ್ಕು ಜನ ಆಕಾಂಕ್ಷಿ ಇದ್ರ ತಿಳ್ಕೊರೆ ಸೊ ಅವ್ರಿಗೆಲ್ಲ ಸಮಾಧಾನ ಮಾಡೋಕ್ಕಾಗಲ್ಲ ಒಬ್ಬೊಬ್ರು ನಾಮಕೆ ವಸ್ತು ಇಲೆಕ್ಷನ್ ಆಗ್ಬೋದು ರೀ ಕೆಲವೊಂದು ಜೋರಾಗಿ ಇಲೆಕ್ಷನ್ ಆಗಬಹುದು ಅಂದರೆ ಇನ್ನೊಂದು ಗುಂಪು ಆಗ್ತಿತ್ತು ಇಲ್ಲೋ ಗೊತ್ತಿಲ್ಲ ರೀ ಸೊ ನಾವು ಆಗಬಾರ್ದಂತ ನಮ್ಮೆಲ್ಲ ಇಚ್ಛಾ ಆಗಿರಿ ಎಲ್ಲನೂ ಕಾನ್ಫಿಡೆನ್ಸ್ ತೊಗೊಂಡು ಹೋಗುನತ್ತೆ ಮತ್ತು ಗುಂಪು ಆಯ್ತು ಅಂದರೆ ನಾವು ಚು ಇಲ್ಲಿ ಚುನಾವಣೆ ಜೋರಾಗಿ ಮಾಡ್ತೀವಿ ರೀ ಹ್ಞೂ ಹಾಂ ಅದು ಹೋದ್ ಸಲೂ ಎಲ್ಲ ಹೋದ್ ಸಲ ಎರಡು ಸಾವಿರದ ಇಪ್ಪತ್ತರಲ್ಲಿ ರೀ ಎಲ್ಲ ನಮ್ಮ ಮುಖಂಡರೆಲ್ಲ ಸೇರಿ ಆ ವಿರೋಧ ಆಯ್ಕೆ ಮಾಡಿದ್ರು ಬೋರ್ಡ್ ಆಫ್ ಡೈರೆಕ್ಟ್ಗೂ ಅಧ್ಯಕ್ಷ ಉಪಾಧ್ಯಕ್ಷ ಅಪೇಕ್ಷ ಬ್ಯಾಂಕ್ ಎಲ್ಲಾರ ಈಗೂ ಆ ಥರ ಅಂದರೆ ಕೆಲವೊಂದು ಹಿರಿಯರು ಮಾತಾಡ್ಕೊಂಡು ನಾವು ಮಾಡ್ಬೇಕಾದ ಪ್ಲ್ಯಾನ್ ಇದೆ ಅಂದರೆ ನಮ್ಮ ಜಿಲ್ಲಾದವ್ರೆ ಮಾಡಬೇಕತ್ತ ಸೊ ಅದಕ್ಕೆ ಆ ಥರ ಜಿದ್ದಾದಿದು ಆಗೋದಿಲ್ಲ ಅಕಸ್ಮಾತ್ ಬಂದರೆ ಏನು ನಾವು ಒಂದು ಗ್ರೂಪ್ ಮಾಡ್ಕೊತಲ್ಲಾರ ಚುನಾವಣೆ ಡೆಫಿನೆಟಾಗಿ ಮಾಡ್ತೀವಿ ನಾ ಇಲ್ಲ ರೀ ನಾನು ಏನಿಲ್ಲ ಈಗ ನಾವ್ತು ಅನ್ನ ಸಬ್ ರಮೇಶ್ ಕತ್ತಿ ಅವ್ರ ಫ್ಯಾಮಿಲಿಗೆ ನಮಗೆ ವೈಯಕ್ತಿಕ ಏನೂ ಜಗಳಿಲ್ಲ ನಮಗೂ ಅವ್ರಿಗೆ ಯಾವುದೂ ಇಲ್ಲ ರಾಜಕೀಯವಾಗಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಅದಾವೆ ಅವ್ರ ವಿಚಾರ ಬೇರೆ ಇದೆ ನಮ್ಮ ವಿಚಾರ ಬೇರೆ ಇದೆ ಅದನ್ನು ಬಿಟ್ಟು ರಮೇಶ್ ಕತ್ತಿ ಅವ್ರಿಗೆ ನಿಖಿಲ್ ಕತ್ತಿ ಅವ್ರಿಗೆ ವೈಯಕ್ತಿಕ ನಾವು ಯಾವುದೂ ಸಮಸ್ಯೆ ಮಾಡಿಲ್ಲ ಮಾಡೋದಿಲ್ಲ ಆದರೆ ರಾಜಕೀಯವಾಗಿ ಭಿನ್ನ ಪ್ರಯತ್ನ ಅದು ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ದೇ ಇರುತ್ತೆ ಅದು ನೋಡೋಣ ಮುಂದೆ ಸರಿ ಆಗ್ತಿತ್ತು ಇಲ್ಲೋ ಗೊತ್ತಿಲ್ಲ ಎಲ್ಲ ತಿಳಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೇವ್ರಿ ಈಗ ಹನ್ನೊಂದು ತಾಲೂಕೆಲ್ಲ ಮುಗಿದು ರೀ ಅಂದರೆ ಮೊದಲೇ ಡಿಸೈಡ್ ಮಾಡಿದ್ವಿ ಅಥನಿ ಕಾಗವಾಡು ಚಿಕ್ಕೋಡಿ ಹುಕ್ಕೇರಿ ಅವು ನಾಲ್ಕು ತಾಲೂಕು ಚುನಾವಣೆ ಅಂದರೆ ಪ್ರಚಾರ ಹೋಗೋದು ಅಂತೇಳಿ ಈಗ ಅದನ್ನು ಮತ್ತು ಚರ್ಚೆ ನಡೆದಿದ್ದಾರೆ ಇನ್ನೊಂದು ಎರಡು ತಾಲೂಕಿಗೆ ಹೋಗ್ಬೇಕೇನೋ ಅಂತೆಲ್ಲ ಚರ್ಚೆ ನಡೆದಿದೆ ಅದನ್ನು ನೋಡ್ಕೊಂಡು ಆಮೇಲೆ ಡಿಸೈಡ್ ಮಾಡ್ತಾರೆ ಹಾಂ ಇಲ್ಲ ಅವರು ಅದೇಂದ್ರಿ ನಮ್ಮ ಹೆಸರು ಹೇಳಿ ಓಡಾಡತ್ತಾರವ್ರೆ ಕರೆ ನಾವು ಅವ್ರಿಗೆ ನಿಲ್ಲ ಅಂತ ಹೇಳಿಲ್ರಿ ನಾವು ಅಮ್ದೂರು ಕ್ಯಾಂಡಿಡೇಟ್ ಯಾರಿಗೂ ಫೈನಲ್ ಮಾಡಿಲ್ಲ ಆದರೂ ಮಲ್ಲನೇ ಅದ ನಮ್ಮ ಹೆಸರು ಹೇಳ್ಕೊಂಡು ಅವ್ರು ಅಡ್ಡಾಡತ್ತಾರೆ ನಾವು ಯಾರಿಗೂ ಇಲ್ಲ ಇನ್ನೂ ಎಲ್ಲ ಹಿರಿಯರನ್ನ ಕೇಳಿ ಫೈನಲ್ ಮಾಡ್ತಪ್ಪ ಅಂದ್ರೂ ಅವ್ರು ಅಡ್ಡಾಡತ್ತಾರೆ ನಮಗೇನು ಹೇಳಿಲ್ಲ ಅವ್ರೆ ಅವ್ರು ಚುನಾವಣೆ ಮಾಡ್ರೆ ನಮ್ಮದು ಇನ್ನೂ ಅದ್ರ ನಮ್ಮದು ಕ್ಯಾಂಡಿಡೇಟ್ ಬೇರೆನೇ ಆಗ್ತಿತ್ತು ಅವ್ರ ಅವ್ರು ಅಂದ್ರೆ ಈಗ ಹತ್ತು ವರ್ಷದಿಂದ ಅನ್ನ ಸಭ್ಯದಲ್ಲಿ ಡೈರೆಕ್ಟ್ ಅವ್ರನ್ನ ಕೇಳಬೇಕು ರೀ ಯಾಕೆಲ್ಲರೂ ಬರಾಕತ್ತಾರು ಇಷ್ಟು ಮಂದಿ ನನಗೆ ಗೊತ್ತಾಗೋತ ಈಗ ಅವರೇ ಹೇಳಬೇಕೀಗ್ರಿ ಇಷ್ಟು ಅಂದ್ರೆ ಎಮ್ ನೀವು ಹೇಳಂಗೆ ಎಮ್ ಎಲ್ ಎಮ್ ಪಿ ಎಕ್ಸ್ ಎಲ್ಲರೂ ಇಂಟ್ರೆಸ್ಟ್ ಓದ್ಸತ್ತಾರೀ ಸೊ ಆಮೇಲೆ ಈಗ ಅವ್ರು ನಿಲ್ತು ಅಂದ್ರೂ ಯಾರಿಗೆ ಅವ್ರಿಗೆ ಬ್ಯಾಡ್ ಅನ್ನೋಕ್ಕೂ ಬರೋದಿಲ್ಲ ರೀ ಅವ್ರವ್ರ ಇಚ್ಛೆ ಮತ್ತು ಅಲ್ಲಿ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅವ್ರಿಗೆ ಗೆದ್ದು ಬರ್ತಾರೆ ನಾವೇನು ಹೇಳಿದ್ರಿ ಬ್ಯಾಂಕಿಗೆ ಅನ್ನ ಸಬ್ ಜೊಲ್ಲೆ ಮಾತೀ ಇಂಥ ಅನುಭವ ಏನದಾರಲ್ಲ ರೀ ನಮ್ಮ ಅವರು ಅನುಭವ ಇದ್ದಾರೆ ಬಂದರೆ ನಮಗೆ ಅದನ್ನು ಬ್ಯಾಂಕ್ನ ಈಗ ನೋಡಿ ಒಂದೇ ಹೆತ್ತನೇ ಈಗ ಅನ್ನ ಸಬ್ ಜೊಲ್ಲೆ ಅವರು ಇಪ್ಪತ್ತೈದು ವರ್ಷದೊಳಗೆ ನಾಲ್ಕು ಸಾವಿರ ಕೋಟಿ ಡಿಪಾಸಿಟ್ ಇದಾರೆ ನಮ್ಮ ನೂರು ವರ್ಷ ಬ್ಯಾಂಕ್ ಇದ್ದರು ಆರುವ ಸಾವಿರದಿಂದ ಏಳು ಸಾವಿರ ಕೋಟಿಯಲ್ಲೇ ಓಡಾಡ್ತಾಯಿದ್ವಿ ನಾವು ಹತ್ತು ಸಾವಿರ ಕೋಟಿಗೆ ಹೋಗ್ಬೇಕಲ್ಲ ಹತ್ತು ಸಾವಿರ ಕೋಟಿಗೆ ಹೋಯ್ತಂದ್ರೆ ಬ್ಯಾರೆದ ಕನ್ಸೂಮರ್ಗೆ ಲೋನ್ ಜಾಸ್ತಿ ಕೊಡ್ಬೋದು ರೀ ರೈತರಿಗೆ ಜೀರೋ ಪರ್ಸೆಂಟ್ ಸಾಲ ಮೂರು ಸಾವಿರದ ನಾಲ್ಕುನೂರು ಕೊಟ್ಟೈತೆ ಅದು ಐದು ಸಾವಿರ ಕೊಡ್ಬೋದು ಅದು ರೈತರಿಗೆ ಅನುಕೂಲ ಆಗೋದು ಇಷ್ಟಿಂದ ಮಾಡ್ತೀವಿ ರೀ ಅದಕ್ಕೆ ಇಂಥ ಟೀಮ್ ಬೇಕಂತ ನಮ್ಮ ಆಸೆ ಇದೆ ಅದು ಹಾಂ ಹೇಳಿದಾರ ಇಲ್ಲ ಅವರು ಆಲ್ರೆಡಿ ಅನೌನ್ಸ್ ಮಾಡಿಬಿಟ್ಟಾರೆ ನಾನು ಇಲ್ಲ ಅಂತ ಹೇಳಿ ಅವ್ರು ನಾನು ಪೇಪರಲ್ಲಿ ಓದಿದ್ರೆ ಸೊ ನಾವು ಇದು ಕಾಗವಾಡ್ ಅತನಿ ಮೋಸ್ಟ್ಲಿ ಲಕ್ಷ್ಮಣ ಸಹೋದರಿ ಅವರೇ ಮಾಡ್ಕೋತಾರೆ ನಾವು ಅದರಲ್ಲಿ ಇಂಟರ್ಫೇರ್ ಆಗಿಲ್ಲ ಮೋಸ್ಟ್ಲಿ ಅತನಿ ಕಾಗವಾಡ ಇಂಟರ್ಫೇರ್ ಮಾಡೋದಿಲ್ಲ ಅವ್ರು ಲಕ್ಷ್ಮಣ ಸೌದರಿ ಹೆಂಗೆ ಡಿಶನ್ ತೋತಾರೆ ಹತ್ರಕ್ಕೆ ಹೋಗ್ತಾರೆ ಅಲ್ಲ ಇನ್ನೂರೀ ಇಲೆಕ್ಷನ್ ಆಗಬೇಕ್ರೆ ಗೆಲ್ಲಬೇಕು ಹರಿ ಎಲ್ಲ ಹಿರಿಯರು ಅದಾರೀ ಅಷ್ಟು ಆರೇಳು ಏಳು ಜನ ಎಲ್ಲರೂ ಕೂಡಬೇಕು ಅವರು ಯಾರಿಗೆ ಅಧ್ಯಕ್ಷ ಮಾಡಬೇಕು ಯಾರು ಉಪಾಧ್ಯಕ್ಷ ಮಾಡಿ ಯಾರನ್ನ ಅಪೇಕ್ಷೆ ಬ್ಯಾಂಕ್ ಕಳಿಸ್ಬೇಕಂತ ಹಿರಿಯರು ಕೂಡ ಡಿಸಿಷನ್ ಆಗಿ ನಾವು ಒಬ್ಬ ಮಾಡೋಕ್ಕಾಗೋದಲ್ರಿ ಈಗ ನಾನು ಅತಿ ಮಾಡೋದಿಲ್ಲ ನಾನು ನನ್ನ ಸ್ಟ್ಯಾಂಡ್ ಕ್ಲಿಯರ್ ಮಾಡಿದೆ ನಾನು ಬ್ಯಾಂಕಿಗೂ ನಿಲ್ಲೋದಿಲ್ಲ ಅಧ್ಯಕ್ಷ ಆಗಿಲ್ಲ ಸ್ಪಷ್ಟ ಆಗಿದ್ದೇನೆ ರೀ ಬ್ಯಾರ್ದವ್ರು ನಿಲ್ತಾರೋ ಇನ್ನೂ ಗೊತ್ತಿಲ್ಲ ರೀ ಅದಕ್ಕೆ ಯಾಕಂದ್ರೆ ಸೆಪ್ಟೆಂಬರ್ ಫಸ್ಟ್ ವೀಕ್ದಾಗ ಎಲ್ಲ ಕ್ಲಿಯರ್ ಪಿಕ್ಚರ್ ನಿಮಗೆ ಸಿಗ್ತದೆ ರೀ ಅಲ್ಲ ಈಗ ನಾವು ಇನ್ನು ಸೋಲಿಸ್ಬೇಕಂತ ಎಲ್ಲಿ ಮಾಡಿದ್ವಿ ನಾವು ಈಗ ಆ ಥರ ಎಲ್ಲ ನಾ ಏನಿಲ್ಲ ಹುಕ್ಕೇರಿ ಇನ್ನೊಂದೇ ತಾಲೂಕಿಗೆ ಚುನಾವಣೆ ಮಾಡಬೇಕು ಮಾಡಬಾರ್ದು ಇನ್ನೂ ಗೊತ್ತಿಲ್ಲ ಅಲ್ಲಿ ಲೋಕಲ್ ಮುಖಂಡರು ಬಂದು ಅಥವಾ ಅಲ್ಲಿ ಸೊಸೈಟಿಯವ್ರು ಬಂದು ನೀವು ಕ್ಯಾಂಡಿಡೇಟ್ ಹಾಕಂದಾಗ ನಮಗೆ ಬಿಡಕ್ಕೆ ಹೆಂಗೆ ಬರ್ತೇವೆ ಅವರೇ ಜನ ಹಾಕಂದಾಗ ಅವ್ರು ಅಂದರೆ ಬಿಡ್ತು ಅಲ್ಲಿ ಜನ ನಿಲ್ಲಿಸಂದ್ರೆ ನಿಲ್ಲಿಸ್ತೇವೆ ನಾವೇನು ಅವ್ರಿಗೆ ವೈಯಕ್ತಿಕವಾಗಿ ರಮೇಶ್ ಕತ್ತವ್ರು ನಾವೇನೂ ವಿರೋಧ ಮಾಡೋದಿಲ್ಲ ಮಾಡೋಕ್ಕೂ ಹೋಗೋದಿಲ್ಲ ರಾಜಕೀಯವಾಗಿ ನಮ್ಗೆ ಅವ್ರಿಗೆ ವ್ಯತ್ಯಾಸ ಇದ್ರೆ ಅವರು ಚುನಾವಣಾ ಈಗ ನಾ ಒಂದೇ ಮಹಾರಾಷ್ಟ್ರ ಮಹಾರಾಷ್ಟ್ರೊಳಗು ಲೋಕಸಭಾ ಚೂಡ್ ಸೀಟ್ ಹೈಯೆಸ್ಟ್ ಅದ ಯಾರು ಕಾಂಗ್ರೆಸ್ ಎಲ್ಲ ಕೂಡಿ ಅವಾಗ ಏನೂ ಇಲ್ಲ ಎಲ್ಲ ಕರೆಕ್ಟ್ ಆಯ್ತು ಅಂದರೆ ಕರ್ನಾಟಕದಾಗ ಅವ್ರ ಬಹುಮತ ಮಂತ್ರಿ ಅವರು ಅವಾಗ ಈ ಬಗ್ಗೆ ಮತ್ತು ಇದ್ರ ಬಗ್ಗೆ ಏನೂ ಇಲ್ಲ ಅವ್ರು ಯಾವಾಗ ಸೋಲ್ತಾರೆ ಹಿಂಗೆ ಅಲಿಗೇಷನ್ ಮಾಡ್ತಾರೆ ಇದು ಜನಕ್ಕೂ ಗೊತ್ತೈತಿ ಇವನ್ ಸುಪ್ರೀಂ ಕೋರ್ಟ್ನಾಗೋ ಅದ್ರ ಬಗ್ಗೆ ಡಿಸ್ಕಷನ್ ಆಯಿತು ಈ ಥರ ಮಾಡೋದಕ್ಕಿಂತ ಬೇರೆ ಕೆಲಸ ಮಾಡಿದ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ ವಿಚಾರ ಮಾ ಮಾಡ್ತಾ ಇದ್ದಾರೆ ನಾನು ಟಿ ವಿಯಲ್ಲಿ ಓದಿದ್ದೀರಿ ಸೊ ಅದಕ್ಕೆ ನೋಡಿರಿ ಇಲೆಕ್ಷನ್ ಕಮಿಷನ್ ಕಮಿಷನ್ ಇರ್ತೈತೆ ರೀ ಅದಕ್ಕಾದಂಥ ವ್ಯವಸ್ಥೆ ಇರ್ತೈತಿ ಅದಕ್ಕೆ ಇಲೆಕ್ಷನ್ ಕಮಿಷನ್ ಮ್ಯಾಗೆ ಈ ಥರ ಅಲಿಗೇಷನ್ ಮಾಡಿ ಏನಾದ್ರು ಸಾಕ್ಷಿದ್ರೆ ಸುಪ್ರೀಂ ಕೋರ್ಟ್ ಕೊಡ್ಬೇಕು ಯಾಕಂದ್ರೆ ಒಂದು ಸಲ ಇಲೆಕ್ಷನ್ ಕಮಿಷನ್ ಮ್ಯಾಗೆ ಜನರು ವಿಶ್ವಾಸ ಕಳ್ಕೊಬಾರ್ದು ಈ ಥರ ಮಾಡಬಾರ್ದಂತೆ ನನ್ನ ವಿಚಾರ ಅದನ್ನ ಬಿಟ್ಟು ಬೇರೆ ಸಾಕಷ್ಟು ಇಶ್ಯೂ ಅದಾವ್ರು ಅದ್ರ ಮ್ಯಾಗೆ ಚರ್ಚೆ ಮಾಡ್ರೆ ಚಲೋದು